ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ರಫೀಕ್ ಸೌದಾಗರ್. ಗೆಳೆಯರೇ, ಹತ್ತು ಹಲವಾರು ಡಿಫ್ರೆಂಟ್ ಟೈಪ್ ಆಫ್ ವಿಡಿಯೋಸ್ಗಳನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ಇಷ್ಟೆಲ್ಲ ಕಷ್ಟಪಟ್ಟು ಈ ವಿಡಿಯೋಗಳನ್ನು ಮಾಡುವುದರ ಉದ್ದೇಶ ಒಂದೇ ಒಂದು ಸ್ನೇಹಿತರೆ, ನಮ್ಮ ನರ್ಸಿಂಗ್ ಫ್ರೆಟರ್ನಿಟಿ ಅಥವಾ ಯಾರು ಪ್ಯಾರಾಮೆಡಿಕಲ್ ಮಾಡ್ಕೊಂಡಿದ್ದಾರೆ ಅಥವಾ ANM ಯಾರು ಮಾಡ್ಕೊಂಡಿದ್ದಾರೆ ಅವರಿಗೆ ಒಂದು ಇನ್ಫಾರ್ಮೇಷನ್ ಸಿಗಬೇಕು. ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ನೌಕರಿಯಲ್ಲಿದೆ ಅಥವಾ ಮತ್ತೊಂದು ಮತ್ತೊಂದು ಇನ್ಫಾರ್ಮೇಷನ್ ಸಿಕ್ಕಿ ಅವರ ಲೈಫ್ ಸೆಟ್ಲ್ ಆಗಬೇಕೆನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಇಷ್ಟೆಲ್ಲ ಡಿಫ್ರೆಂಟ್ ಟೈಪ್ ಆಫ್ ವಿಡಿಯೋಸ್ಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗಾದರೆ ಎಷ್ಟೋ ಜನ ವಿಡಿಯೋಸ್ಗಳನ್ನು ನೋಡ್ತಾ ಇದ್ದಾರೆ, ವ್ಯೂಸ್ ಕೂಡ ಚೆನ್ನಾಗಿ ಬರ್ತಾ ಇದ್ದಾವೆ. ಆದರೆ ಎಷ್ಟೋ ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೂ ಲೈಕ್ ಮಾಡ್ತಾ ಇಲ್ಲ. ಸ್ನೇಹಿತರೆ, ನನ್ನ ರಿಕ್ವೆಸ್ಟ್ ಏನು ಅಂತಂದರೆ, ಇದು ಎಲ್ರಿಗೂ ತಲುಪಬೇಕು, ಈ ವಿಡಿಯೋಸ್ಗಳು ಎಲ್ಲರ ಮೊಬೈಲಲ್ಲಿ ಬರಬೇಕು ಅಂತಂದರೆ ನೀವು ಹೆಚ್ಚಾನೆಚ್ಚು ಶೇರ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡೋದರ ಮುಖಾಂತರ ಬೇರೆ ಬೇರೆ ಟಾಪಿಕ್ಗಳನ್ನು ಡಿಸ್ಕಸ್ ಮಾಡಲಿಕ್ಕೆ ಹೇಳಿ ಸ್ನೇಹಿತರೆ. ಸೊ that ಆ ಟಾಪಿಕ್ ಮೇಲೆ ನಾನು ಸ್ವಲ್ಪ ರಿಸರ್ಚ್ ಮಾಡಿಕೊಂಡು ಆ ಒಂದು ವಿಡಿಯೋಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸೊ ಇವತ್ತಿನ ವಿಚಾರ ಏನು ಅಂತಂದರೆ, ಇದು ಪ್ರತಿಯೊಂದು ವೀಕ್ಷಕರಿಗೆ ಅನ್ವಯವಾಗುತ್ತೆ ಸ್ನೇಹಿತರೆ. ಯಾವ ರೀತಿ ನಮ್ಮ ಏಜ್ ನಾವು ಬೆಳೀತಾ ಬರ್ತೀವಿ, ನಮ್ಮ ಏಜ್ ಯಾವ ರೀತಿ ನಾವು ಸೀನಿಯರ್ ಆಗ್ತಾ ಬರ್ತೀವಿ. ಸೊ ಹತ್ತು ಹಲವಾರು ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇರ್ತವೆ ಸ್ನೇಹಿತರೆ. ಸೊ ಆ ಒಂದು ಸಮಸ್ಯೆಗಳು ಯಾವ ರೀತಿ ನಾವು ಹತ್ತಿಕ್ಕಬಹುದು ಅದರ ಬಗ್ಗೆ ಚರ್ಚೆ ಮಾಡೋಣ ಸ್ನೇಹಿತರೆ. ಇವತ್ತಿನ ಆರೋಗ್ಯ ಸಮಸ್ಯೆ ಯಾವುದು ಅಂತಂದರೆ lower back pain. Lower back pain ಇದು ಹೆಣ್ಣಾಗಲಿ ಗಂಡಾಗಲಿ, ಯಾರು ವಯಸ್ಸಾದವರಾಗಲಿ, ಅದು ಮಧ್ಯವಯಸ್ಕರಾಗಲಿ ಅಥವಾ ಚಿಕ್ಕ ಮಕ್ಕಳಾಗಲಿ ಎಲ್ರಿಗೂ ಕಾಡುತ್ತೆ ಸ್ನೇಹಿತರೆ ಈ ಒಂದು ಲೋ ಬ್ಯಾಕ್ ಪೇನ್. ಸೊ ಯಾಕೆ, ಏನು, ಯಾವ ರೀತಿ ಇದನ್ನು ಹತ್ತಿಕ್ಕಬಹುದು ಅದರ ಬಗ್ಗೆ ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಸ್ನೇಹಿತರೆ. Lower back pains are ignored until they hurt. ನಾವು ಇಗ್ನೋರ್ ಮಾಡ್ತೀವಿ ಸ್ನೇಹಿತರೆ, ಎಷ್ಟೋ ಹೆಲ್ತ್ ಸಮಸ್ಯೆಗಳಿದ್ದರೂ ಸಹ ನಾವು ಇಗ್ನೋರ್ ಮಾಡ್ತೀವಿ. ಅದು ಯಾವಾಗ ನಮಗೆ ಹರ್ಟ್ ಆಗಲಿಕ್ಕೆ, ನಮಗೆ ಪೇನ್ ತುಂಬಾ ಆಗ್ತಾಯಿದೆ ಅನ್ನುವಂಥ ಒಂದು ಪರಿಸ್ಥಿತಿಗೆ ಬರುವವರೆಗೆ ನಾವು ಅದನ್ನು ಇಗ್ನೋರ್ ಮಾಡ್ತಾನೇ ಬರ್ತೀವಿ ಸ್ನೇಹಿತರೆ. ಆಮೇಲೆ pain is the attention getter, pain is a request for change.
ಪೇನು ಒಂದು ಸೈನ್ ಇದೆ ಸ್ನೇಹಿತರೆ, ಒಂದು ಸಿಮ್ಟಮ್ ಇದೆ. ಯಾವುದೇ ಒಂದು ಇದರ ಬ್ಯಾಕಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ, ಆ ಸಮಸ್ಯೆಯನ್ನು ಹೇಳುವಂಥ ಒಂದು ಸೂಚನೆ ನೀಡ್ತಾ ಇದೆ. ಅದು ಅಟೆನ್ಷನ್ ಕೊಡಿ ಇದರಿಂದ ಎನ್ನುವಂಥ ಮಾತೇ ಪೇನು ಸ್ನೇಹಿತರೆ. Train the back before the pain. ಈ ಪೇನ್ ಬರುವಕ್ಕಿಂತ ಮುಂಚೆ ನಿಮ್ಮ ಬ್ಯಾಕ್ ಅನ್ನು ಟ್ರೈನ್ ಮಾಡಿ ಅಂತ ಇದ್ದಾರೆ. One of my favourite is farmer walks, walking plank. ಅಂದರೆ ಒನ್ ಆಫ್ my favourite, ನನ್ನ ಒಂದು ಫೇವ್ರೆಟ್ ಏನಿದೆ, ವಿಶ್ಲೇಷಕರು ಹೇಳ್ತಾ ಇದ್ದಾರೆ, ನನ್ನ ಒಂದು ಫೇವ್ರೆಟ್ ಏನಿದೆ ಅಂತಂದರೆ my favourite is farmer walk, ಅಂದರೆ ರೈತನ ಹಾಗೆ ನಡೆಯೋದು, walking plank. If your back hurts now, trying walking backwards, that may help in recovery. ನನಗೆ ತುಂಬಾ ಪೇಯ್ನ್ ಆಗ್ತಾಯಿದೆ ಸರ್ ಅಂತಂದರೆ, ಏನೋ ಮಾಡ್ತಾಯಿದ್ದೀರಿ, ವರ್ಜಿಸು ಎಕ್ಸಸೈಸ್ ಎಲ್ಲ ಮಾಡ್ತಾಯಿದ್ದೀರಿ, ಆದರೂ ಸಹ ಕಮ್ಮಿ ಆಗ್ತಾಯಿಲ್ಲ, ಮೆಡಿಸನ್ ತಗೋತಾ ಇದ್ದೀನಿ, ಯೋಗ ಮಾಡ್ತಾಯಿದ್ದೀನಿ ಅಂತಂದರೆ ಒಂದು ಸಲ ಹಿಂದೆ ವಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಬ್ಯಾಕ್ ಅಂದರೆ ಫಾರ್ಮರು ತನ್ನ ಬಿತ್ತಣಿಗೆ ಮಾಡುವ ಸಮಯದಲ್ಲಿ ಒಂದೊಂದು ಬೀಜವನ್ನು ಬಿತ್ತಿ ಹಿಂದುಗಡೆ ಹೋಗ್ತಾ ಇರ್ತಾನೆ, ಅದೇ ಫಾರ್ಮರ್ ವಾಕ್ ಅಂತಾರೆ ಸ್ನೇಹಿತರೆ. ಅದನ್ನು ಮಾಡಿ ಸ್ನೇಹಿತರೆ. If your back hurts now, try walking backwards. ನಿಮಗೆ ಸೊಂಟ ನೋವು ಇದೆ ಅಂತಂದರೆ ಟ್ರೈ ಮಾಡಿ ಬ್ಯಾಕ್ವರ್ಡ್ಸ್ ವಾಕ್ ಮಾಡ್ತೀನಿ ಅಂತ. That may help in recovery. Common cause of back pain ಏನೇನಿರಬಹುದು, ಯಾಕೆ ಬ್ಯಾಕ್ ಪೇನ್ ಆಗುತ್ತೆ ಅಂತಂದರೆ B12 deficiency, high uric acid, ಯಾರಿಗೆ ಹೈ ಯೂರಿಕ್ ಆ್ಯಸಿಡ್ ಇದೆ, B12 deficiency ಯಾರಿಗಿದೆ, ಲೋ ವೈಟಮಿನ್ ಡಿ ಡೆಫಿಷಿಯನ್ಸಿ ಯಾರಿಗಿದೆ, bad posture during sitting and exercising, ಯಾರು 24/7 ಅದು more than 8 hours, 10 hours to 18 hours ಮಟ್ಟ ಕೂತು ಕೆಲಸ ಮಾಡ್ತಾರೆ ಅವರು, ಅಥವಾ ಎಕ್ಸಸೈಸ್ ಮಾಡುವವರು ಪ್ರಾಪರಾಗಿ ಎಕ್ಸಸೈಸ್ ಮಾಡ್ತಾಯಿಲ್ಲ, ಪ್ರಾಪರಾಗಿ ಪೋಶ್ಚರ್ ಇರ್ತಾಯಿಲ್ಲ, ವೀಕ್ ಗ್ಲೂಟ್ಸ್ ಆ್ಯಪ್ಸ್ ಯಾರ್ದು, hamstrings, quads due lack of resistant training, weak glutes ಇದ್ದಾವೆ, ಆ್ಯಪ್ಸ್ ಇದ್ದಾವೆ, ಹ್ಯಾಮ್ಸ್ಟ್ರಿಂಗ್ ಪ್ರಾಪರ್ ಈ ಮಸಲ್ಸ್ ಸ್ಟ್ರೆಂಥನ್ ಇಲ್ಲ, ಸ್ಕ್ವಾಟ್ ಕೆಳಗೆ ಕೂಡೋದು ಏಳೋದು ಕರೆಕ್ಟ್ ಮಾಡ್ತಾಯಿಲ್ಲ, resistant training, low protein intake, ಯಾರು ಪ್ರೋಟೀನ್ ಅಂಶವನ್ನು ಕಡಿಮೆ ತಗೋತಾರೆ, ಆಮೇಲೆ ಡೆಫಿಷಿಯನ್ಸಿ ಆಫ್ ವೈಟಮಿನ್ ಕೆ, ಯಾರಲ್ಲಿ ಹತ್ರ ವೈಟಮಿನ್ ಕೆಯ ಪ್ರಮಾಣ ಕಡಿಮೆ ಇದೆ, ಲ್ಯಾಕ್ ಆಫ್ ಪ್ರಾಪರ್ ರೆಸ್ಟ್, ಯಾರು ಪ್ರಾಪರಾಗಿ ಡೀಪ್ ಸ್ಲೀಪ್ ಮಾಡಲ್ಲ, ಪ್ರಾಪರಾಗಿ ಮಲಗಲ್ಲ ಅವರು, ಆಮೇಲೆ enough warm up before starting workout, warm up ಆಗಬೇಕು, ಡೈರೆಕ್ಟ್ ವರ್ಕೌಟ್ಗೆ ನಾನು ಜಿಗಿತೀನಿ ಅಂತಿಲ್ಲ, ಫಸ್ಟ್ ನಿಮ್ಮ ಶರೀರವನ್ನು ಲೂಸ್ ಮಾಡಿಕೊಂಡು ತದನಂತರ ವ್ಯಾಯಾಮ, ಯೋಗ, ವರ್ಜಿಷ್ ಮಾಡ್ಬೋದು ಸ್ನೇಹಿತರೆ. ಲಾಂಗ್ ಸಿಟ್ಟಿಂಗ್ ಆನ್ ಚೇರ್, ಚೇರಲ್ಲಿ ಕೂತ್ಕೊಂಡು ನಾನು ಆಫೀಸರ್ ಇದ್ದೀನಿ ಅಂಥೇಳಿ ಕೂತವ್ರಿಗೂ ಕೂಡ ಒಂದು ಪ್ರಾಬ್ಲಮ್ ಇದೆ. Long sitting, their back may hurt. Lack of activity, ಯಾರು ಆ್ಯಕ್ಟಿವಿಟಿನೇ ಮಾಡಲ್ಲ, ಮನೆ ಬಿಟ್ಟರು ಟೂ ವೀಲರ್ ಅಥವಾ ಫೋರ್ ವೀಲರ್ ತೊಗೊಂಡು ಬಂದರು, ಡ್ಯೂಟಿಯಲ್ಲಿ ಚೇರಲ್ಲಿ ಕೂತರು, ಡ್ಯೂಟಿ ಮುಗಿದ್ಕೊಳ್ಳೆ ಮತ್ತೆ ಟೂ ವೀಲರು ಫೋರ್ ವೀಲರಲ್ಲಿ ಕೂತ್ಕೊಂಡು ಮನೆಗೆ ಹೋಗ್ತಾರೆ. ಸೊ ಸ್ನೇಹಿತರೆ, ಇಷ್ಟೆಲ್ಲ ಕಾರಣಗಳಿದ್ದಾವೆ. ಹೋಪ್ ಡೈಲಿ ಎಕ್ಸಸೈಸ್ ಮಾಡ್ತೀನಿ, 45 ಮಿನಿಟ್ಸಲ್ಲಿ ನಾನು ಎಕ್ಸಸೈಸ್ ಮಾಡ್ತೀನಿ ಸರ್, ಬ್ಯಾಕ್ ಹಿಂದ್ಗಡೆ ನಡೀತೀನಿ ಸರ್. ಯಾವ ರೀತಿ ರೈತ ಬಿತ್ತುವಾಗ ಬೀಜಗಳನ್ನು ಹಾಕ್ತಾ ಹಿಂದ್ಗಡೆ ಹೋಗ್ತಾ ಇರ್ತಾನೆ, ಬ್ಯಾಕ್ ವಾಕ್ ಮಾಡ್ತೀನಿ ಸರ್ ಅಂತ ಇದ್ದರೆ ಆವಾಗ ನಿಮ್ಮ ಹ್ಯಾಮ್ಸ್ಟ್ರಿಂಗ್ಸ್ಗಳು, quads, due lack of resistant ಏನು ಲ್ಯಾಕ್ ಇದೆ ಅದು ಫುಲ್ಫಿಲ್ ಆಗಬಹುದು ಸ್ನೇಹಿತರೆ. ಇದರಿಂದ ನೀವು ಗೆಟ್ ರಿಡ್ ಆಫ್ ಆಗಬಹುದು ಸ್ನೇಹಿತರೆ. ಇಷ್ಟೆಲ್ಲ ಕಾರಣಗಳಿದ್ದಾವೆ. B12, vitamin B12 deficiency, uric acid ಹೆಚ್ಚಿಗಾಗುವುದು, vitamin D low ಇದೆ, ಬ್ಯಾಡ್ ಪೋಶ್ಚರಿಂದ ಕೂತಿದ್ದೀರಾ, ಎಕ್ಸಸೈಸ್ ಕರೆಕ್ಟ್ ಮಾಡ್ತಾ ಇಲ್ಲ, ಪ್ರಾಪರಾಗಿ ಹ್ಯಾಮ್ಸ್ಟ್ರಿಂಗ್ಸ್ ಇಲ್ಲ, ಕ್ವಾಡ್ಸ್ ಕರೆಕ್ಟ್ ಇಲ್ಲ, ಲೋ ಪ್ರೋಟೀನ್ ಇಂಟೇಕ್ ಇದೆ, ಡೆಫಿಷಿಯನ್ಸಿ ಆಫ್ ವೈಟಮಿನ್ ಕೆ ಇದೆ, ಲ್ಯಾಕ್ ಆಫ್ ಪ್ರಾಪರ್ ರೆಸ್ಟ್, ನಿದ್ದೆ ಮಾಡೋದು ಕಡಿಮೆ, ಡೀಪ್ ಸ್ಲೀಪ್ ಅಂತೂ ಇಲ್ಲವೇ ಇಲ್ಲ. ನಾವು enough warm up before starting workout, exercise ಮಾಡುವುದಕ್ಕಿಂತ ಮೊದಲು ವಾರ್ಮಪ್ ಮಾಡ್ತಾ ಇಲ್ಲ. Long sitting on chair, chair ಮೇಲೆ ಕೂತ್ಕೊಂಡು ಹರಟೆಯ ತಾಸುಗಟ್ಟಲೆ ಕೂತ್ಕೊಂಡು ಮಾಡ್ತೀವಿ, ಲ್ಯಾಕ್ ಆಫ್ ಆ್ಯಕ್ಟಿವಿಟಿ ಇದ್ದಾವೆ. ಇಷ್ಟೆಲ್ಲ ಕಾರಣಗಳಿಂದ ನಿಮ್ಮ ಬ್ಯಾಕ್ ಹರ್ಟ್ ಆಗ್ತಾ ಇರುತ್ತೆ ಸ್ನೇಹಿತರೆ. ಕೆಲವ್ರದ್ದು ಹರ್ಟ್ ಆಗಲ್ಲ, ನಾನು ಬ್ಯಾಕ್ ಏನಿಲ್ಲ ಸರ್, ನಾನು ತುಂಬಾ ಸ್ಟ್ರಾಂಗ್ ಇದ್ದೀನಿ ಅನ್ನೋರು ಕೂಡ ಇನ್ ಫ್ಯೂಚರಲ್ಲಿ ಬರ್ಬೋದು ಸ್ನೇಹಿತರೆ. ಸೊ ದಯವಿಟ್ಟು ಲೈಫಲ್ಲಿ ಎಕ್ಸಸೈಸ್ ಮಾಡೋದು, ವಾಕ್ ಮಾಡೋದು ಮರೆಯಬೇಡಿ ಸ್ನೇಹಿತರೆ. ಸೊ ಹೋಪ್ that ಈ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಅನಿಸಿರಬಹುದು. ಇಂಟ್ರೆಸ್ಟಿಂಗ್ ಇದ್ದರೆ ಎಸ್ ಅಂತ ಬರೀ ಸ್ನೇಹಿತರೆ ಕಾಮೆಂಟ್ ಬಾಕ್ಸಲ್ಲಿ. ಆಮೇಲೆ ನಿಮಗೆ ಇಷ್ಟಪಟ್ಟರೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ, ಸೊ that ಅವ್ರಿಗೆ ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. Thank you for watching Nursing Views Kannada YouTube channel. ನಾನು ನಿಮ್ಮ ರಫೀಕ್ ಸೌದಾಗರ್.